ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಮ್ಮಲ್ಲಿ ನಮ್ಮ ಮನ ಪರಿವರ್ತನೆ ಆಗೋದ್ರಿಂದ ನಾವೇನೆಲ್ಲ ಗೆಲ್ಬೋದು ಅನ್ನೋದನ್ನ ನಾವು ನೋಡ್ತಾ ಹೋಗ್ಬೋದು. ಸಾಧ್ಯ ಆಗದೇ ಇರೋ ಮಾತು ಯಾವ ಮನುಷ್ಯನಲ್ಲೂ ಇಲ್ಲ. ಎಕ್ಸಾಂಪಲ್, ನಾವೇನೋ ಒಂದು ಕೆಟ್ಟ ಅಭ್ಯಾಸನ ನಾವು ಬೆಳೆಸ್ತಾ ಹೋದಷ್ಟು ಅದು ಹೆಮ್ಮರವಾಗಿ ಬೆಳೀತಾ ಹೋಗುತ್ತೆ. ಆ ಕೆಟ್ಟ ಅಭ್ಯಾಸನ ನಾವು ಬಿಡ್ತಾ ಹೋದಷ್ಟು ಅದು ನಮ್ಮ ಕಣ್ಣು ಕಾಣದಷ್ಟು ದೂರ ಹೋಗುತ್ತೆ. ಯಾಕೆ ಸಾಧ್ಯ ಇಲ್ಲ? ಪ್ರತಿಯೊಬ್ಬ ಮನುಷ್ಯನಲ್ಲೂ ಸಾಧ್ಯ ಆಗೋದೇ ತಾನೇ. ನಿಮ್ಮ ಕೈಲಿ ಆಗಲ್ಲ ಅಂತ ಕೂತ್ರೆ ಯಾವುದೂ ಆಗಲ್ಲ. ಅದೇ ನಾವು ಗೆಲ್ತಾ ಹೋಗ್ತೀವಿ ಅಂದರೆ ಜೀವನದಲ್ಲಿ ಎಲ್ಲ ಗೆಲ್ಬೋದು. ಪಾಸಿಟಿವ್ ಆಗಿ ದಿನ ಮಾತಾಡ್ತಾ ಬಂದಾಗ ನೆಗೆಟಿವ್ನೆಸ್ಸು ನಮ್ಮಿಂದ ದೂರ ಆಗ್ತಾ ಹೋಗುತ್ತೆ. ಟ್ರೈ ಮಾಡಿ ನೋಡಿ ನೋಡೋಣ. ಈಗ ನೆಗೆಟಿವ್ನೆಸ್ನ ನಾವು ಮಾತಾಡೋದೇ ಬೇಡ, ಪಾಸಿಟಿವ್ ಆಗಿ ದಿನ ಮಾತಾಡಿ. ಒಬ್ಬ ಮನುಷ್ಯನಲ್ಲಿ ನಾವು ಇದಾಗಲ್ಲ ಇದಾಗಲ್ಲ ಇದಾಗಲ್ಲ, ನಿನ್ನ ಕೈಲಿ ಆಗಲ್ಲ ಆಗಲ್ಲ ಅಂತ ಅಂದಾಗ ಅವನ ಕೈಲಿ ಓ ನನ್ನ ಕೈಲಿ ಆಗಲ್ವೇನೋ, ಏನೂ ಮಾಡೋಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ವೇನೋ ಅನ್ನೋಷ್ಟು ದುರ್ಬಲನಾಗ್ತಾನೆ. ಅದೇ ನಾವು ಅವನಿಗೆ ಏ ನಿನ್ನ ಕೈಲಿ ಆಗುತ್ತೆ, ನಿನ್ನ ಕೈಲಿ ಸಾಧ್ಯ ಆಗುತ್ತೆ, ಟ್ರೈ ಮಾಡಿ ನೋಡು, ಯಾಕೆ ಸುಮ್ಮನಾಗ್ತಿ, ಟ್ರೈ ಮಾಡು ಅಂತ ಅಂದಾಗ ಅವನ ಕೈಲಿ ಸಾಧ್ಯ ಆಗೇ ಆಗುತ್ತೆ ಅಂತ ನಾವು ದಿನ ಪಾಸಿಟಿವ್ನೆಸ್ ಆಗಿ ಮಾತಾಡ್ತಾ ಬಂದಾಗ ಅವನು ಸಾಧಿಸೋಕ್ಕೆ ಸಾಧ್ಯ ಆಗೇ ಆಗುತ್ತೆ. ಒಬ್ಬ ತಾಯಿ ತನ್ನ ಮಗುಗೆ 9 ತಿಂಗಳು ಜನ್ಮ ಕೊಡ್ತಾಳೆ. ಅವಳ ಕೈಲಿ ನನಗೆ ಆಗಲ್ಲ ಅಂತ ಯಾವತ್ತಾರು ಬಿಡ್ತಾಳಾ? ಇಲ್ಲ. ತಾಯಿ ಅನ್ನೋಳು ಅದ್ಭುತವಾದ ಮಾತು. ನಮ್ಮನ್ನ ಈ ಪ್ರಪಂಚಕ್ಕೆ ಪರಿಚಯಿಸೋದು ತಾಯಿ ಮಾತ್ರ. ಆ ತಾಯಿ ಋಣನ ನಾವು ಯಾವತ್ತೂ ತೀರ್ಸೋದಕ್ಕೆ ಸಾಧ್ಯ ಆಗಲ್ಲ. ಆ ತಾಯಿ ಜನ್ಮ ಕೊಟ್ಟಿದ್ದ ದಿನದಿಂದ ಹಿಡಿದು ನಾವು ಸಾಯೋವರೆಗೂ ಆ ತಾಯಿ ಜನ್ಮ ಕೊಟ್ಟಿದ್ದಕ್ಕೂ ಸಾರ್ಥಕ ಆಗಬೇಕು. ಆ ರೀತಿ ನಾವು ಬೆಳೀತಾ ಹೋಗಬೇಕು. ಆ ತಾಯಿ ಜನ್ಮಕ್ಕೂ ಖುಷಿಯಾಗುತ್ತೆ. ನೋಡ್ತಾ ಹೋಗಿ ಫ್ರೆಂಡ್ಸ್ ನೀವೇನೆ. ಈಗ ತಾಯಿ ಒಂದಿನ ಊಟ ಹಾಕ್ತಾಳೆ, ದಿನ ಊಟ ಹಾಕ್ತಾನೆ ಇರ್ತಾಳೆ. ತಿನ್ನೋ ಅನ್ನನ ನಾವು ಚೆನ್ನಾಗಿಲ್ಲ ಅಂತ ಅಂದಾಗ ಆ ತಾಯಿ ಮನಸ್ಸಿಗೆ ಎಷ್ಟು ನೋವಾಗ್ಬೋದು ಹೇಳಿ. ನೀವು ಒಂದಿನ ಟ್ರೈ ಮಾಡಿ, ಊಟ ಚೆನ್ನಾಗಿಲ್ಲ ಅಂತ ಅಂದಾಗ ನೀವೇ ಮಾಡಿದ ಊಟನ ನೀವೇ ಚೆನ್ನಾಗಿಲ್ಲ ಅಂದರೆ ಹೆಂಗಾಗುತ್ತೆ ಅಲ್ವಾ? ಹೌದು, ನಾವು ಪ್ರಯತ್ನ ಪಟ್ಟಾಗಲೇ ತಾನೇ ಜೀವನದಲ್ಲಿ ನಾವೇನು ಊಟ ಚೆನ್ನಾಗಿ ಮಾಡ್ತೀವೋ, ಅಡುಗೆ ಚೆನ್ನಾಗಿ ಮಾಡ್ತೀವೋ ಅನ್ನೋದನ್ನ ನಾವು ಕಂಡ್ಕೊಳ್ತಾ ಹೋಗ್ಬೋದು. ಗಾಂಧೀಜಿಯವರು ಒಂದಿನ ಏನು ಮಾಡ್ತಾರೆ, ಕೂತಿರ್ತಾರೆ. ಅವರ ಆಶ್ರಮಕ್ಕೆ ಒಂದು ಹೆಂಗ್ಸ್ ಬರ್ತಾಳೆ. ಮಹಾತ್ಮರೇ, ನನ್ನ ಮಗ ಬೆಲ್ಲ ತಿಂತಾನೆ, ಅವನಿಗೆ ಕೆಟ್ಟ ಅಭ್ಯಾಸನ ಬಿಡಿಸ್ಬೇಕು ಅಂತ ಹೇಳ್ತಾಳೆ. ಸರಿ ಅಮ್ಮ, ಒಂದು ವಾರ ಬಿಟ್ಕೊಂಡು ಬಾ ನೀನು ಅಂತ ಗಾಂಧೀಜಿಯವ್ರು ಹೇಳ್ತಾರೆ. ಆಯಿತು ಅಂದ್ಬಿಟ್ಟು ಇನ್ನೊಂದು ವಾರ ಬಿಟ್ಕೊಂಡು ಗಾಂಧೀಜಿ ಹತ್ರ ಆ ಮಗುನ ಕರ್ಕೊಂಡು ಬರ್ತಾಳೆ. ಆಗ ಯಾಕೆ ಒಂದು ವಾರ ಬಿಟ್ಕೊಂಡು ಕರ್ಕೊಂಬರೋದಕ್ಕೆ ಹೇಳಿದ್ರಿ ಅಂತ ಕೇಳಿದಾಗ, ನಾನು ಬೆಲ್ಲ ತಿನ್ನೋದು ಅಭ್ಯಾಸ ಮಾಡ್ಕೊಂಡಿದ್ದೆ, ಅದನ್ನು ಫಸ್ಟು ನಾನು ಬಿಡಬೇಕಲ್ವಾ, ಮೊದಲು ನಾನು ಬಿಟ್ಟಾಗಲೇ ತಾನೇ ನಿನ್ನ ಮಗನಿಗೂ ನಾನು ಹೇಳ್ಕೊಡೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಫಸ್ಟು ನಾವು ನಮ್ಮನ್ನು ಸರಿಪಡಿಸ್ಕೊಂಡು ಹೋದಾಗ ಮತ್ತೊಬ್ರಿಗೂ ನಾವು ಹೇಳೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಇಲ್ಲಾಂದರೆ ನಾವೇ ಸರಿ ಇಲ್ಲ ಅಂದಾಗ ಬೇರೆಯವ್ರಿಗೆ ಏನು ಹೇಳಿ ಏನು ಪ್ರಯೋಜನ? ನಾವು ಫಸ್ಟು ಏನು ಮಾಡಬೇಕು, ನಮ್ಮ ಆತ್ಮಸ್ಥೈರ್ಯನ ಬೆಳೆಸ್ತಾ ಹೋಗಬೇಕು, ಪಾಸಿಟಿವ್ನೆಸ್ಸು ನಮ್ಮಲ್ಲಿ ಮೂಡ್ತಾ ಹೋಗಬೇಕು. ಇದರಿಂದ ನಮ್ಮ ಪರಿವರ್ತನೆ ಸಾಧ್ಯ ಆಗ್ತಾ ಹೋಗುತ್ತೆ. ಎಲ್ಲನೂ ನಮ್ಮ ದೃಷ್ಟಿಲಿ ಕೆಟ್ಟದಾಗೆ ಕಂಡಾಗ ಒಳ್ಳೆತನ ಎಲ್ಲಿ ಸಾಧ್ಯ ಹೇಳಿ? ಒಳ್ಳೆತನದಿಂದ ಎಲ್ಲ ನೋಡಿದ್ರೆ ಕೆಟ್ಟತನನೂ ಸಹ ದೂರ ಹೋಗ್ತಾ ಹೋಗುತ್ತೆ. ಟ್ರೈ ಮಾಡಿ ನೋಡೋಣ.